ಜೀವಾಮೃತಕ್ಕೆ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಆಲ್ಟರ್ನೇಟಿವ್ ಸೊಲ್ಯೂಷನ್ ಇದು. ಜೀವಾಮೃತ ಪ್ರೋಸೆಸ್ ನಿಮಗೆ ಗೊತ್ತಿದೆ. It will take 7ರಿಂದ 14 ದಿನದವರೆಗೂ ಟೈಮ್ ತೊಗೊಳುತ್ತೆ. ಆಮೇಲೆ ಆ ಕೆಲಸ ಮಾಡಲಿಕ್ಕೆ ನಿಮಗೆ ಯಾರಾದರೂ ಇರಲೇಬೇಕಾಗುತ್ತೆ ಅಲ್ಲಿ. ನಮ್ಮ ಥರ ವೀಕೆಂಡ್ ಫಾರ್ಮಿಂಗ್ ಮಾಡೋರಿಗೆ ಅದು ಭಾರಿ ಕಷ್ಟ ಆಗುತ್ತೆ. ಬಟ್ ಒಳ್ಳೇದದು, ಮಾಡಬೇಕು. ನಾವು ಕೂಡ ಸಾವಯವ ಕೃಷಿ ಶುರು ಮಾಡಿದಾಗ ಸುಮಾರು 1.5 ವರ್ಷ ಜೀವಾಮೃತನೇ ಮಾಡ್ತಾಯಿದ್ವಿ. ದೇಸಿ ಒಂದು ಮಲೆನಾಡು ಗಿಡ್ಡ ಹಸು ಇತ್ತು, ಸಗಣಿ ಗಂಜಲ ತಗೊಂಡು ಜೀವಾಮೃತ ಕ್ರಿಯೆ ಮಾಡ್ತಾಯಿದ್ವಿ. ಜೀವಾಮೃತದಲ್ಲಿ ಏನು ಮಾಡ್ತಾಯಿದ್ವಿ ಅಂದರೆ, ದೇಸಿ ಹಸುವಿನ ಸಗಣಿ ಗಂಜಲ ತೊಗೊಂಬಂದು ಅದಕ್ಕೆ ಬೆಲ್ಲ ಹಾಕಿ, ಸಾವಯವ ಬೆಲ್ಲ, ಮಣ್ಣು ಮತ್ತು ನೀರು, 200 ಲೀಟ್ರ್ ನೀರು ಜೊತೆ ಅದೊಂದು ಪ್ರೋಸೆಸ್ ಇದೆ, I think ನಿಮಗೆಲ್ಲ ಗೊತ್ತಿದೆ ಅದು. ಹಂಗೆ ಮಾಡಿ ಅದನ್ನ ಡೈಲಿ ಬೆಳಿಗ್ಗೆ ಸಾಯಂಕಾಲ ತಿರುಗಬೇಕಾಗುತ್ತೆ. ನಮ್ಮ ಥರ ವೀಕೆಂಡ್ ಫಾರ್ಮರ್ಸ್ಗೆ ಅದು ಮಾಡಲಿಕ್ಕೆ ಟೈಮ್ ಆಗೋದಿಲ್ಲ ಖಂಡಿತವಾಗಿಯೂ. ಆಲ್ಟರ್ನೇಟಿವ್ ಹುಡುಕ್ದಾಗ ಇದು ಸಿಕ್ತು. ಸೊ ಇದು ಬಂದು ಇಫ್ಕೋದವ್ರು ಪ್ರೊಡ್ಯೂಸ್ ಮಾಡಿರೋಂಥ Liquid consortium. ಇದು ಪ್ಯೂರ್ ಆರ್ಗ್ಯಾನಿಕ್ ಥಿಂಗ್, ಅದ್ರ ಮೇಲೇ ಬರೆದಿದ್ದಾರೆ. ಆವಾಗಲೇ ತೋರಿಸ್ದೆ ನಾನು ನಿಮಗೆ, 100% ಆರ್ಗ್ಯಾನಿಕ್ ಇನ್ಪುಟ್ ಅಂತಿದೆ. ಇದರಲ್ಲಿ ಏನಿರುತ್ತೆ ಅಂದರೆ, ಈ ಜೀವಾಮೃತದಲ್ಲಿ ಬ್ಯಾಕ್ಟೀರಿಯಾಸ್ಗಳು ಕ್ರಿಯೇಟ್ ಆಗುತ್ತಲ್ಲ, ಆ ಬ್ಯಾಕ್ಟೀರಿಯಾಸ್ನ ಹೈ ಕಾನ್ಸಂಟ್ರೇಷನಲ್ಲಿ ಸ್ಟೋರ್ ಮಾಡಿರ್ತಾರೆ. ಮೇಯ್ನಾಗಿ 3 ಬ್ಯಾಕ್ಟೀರಿಯಾಸು, NPK ಸ್ಥಿರೀಕರಣ ಬ್ಯಾಕ್ಟೀರಿಯಾಗಳಿರುತ್ತೆ. ಮಣ್ಣಲ್ಲಿ ಮೇಯ್ನಾಗಿ ಯಾವುದೇ ಸಸಿಗಳಿಗೆ NPK main content ಇರುತ್ತೆ. ಆ ಸ್ಥಿರೀಕರಿಸುವಂಥ ಬ್ಯಾಕ್ಟೀರಿಯಾಗಳು ಈ ಕ್ಯಾನಲ್ಲಿ ತುಂಬಿರ್ತಾರೆ. ಇದನ್ನು ಒಂಥರ ರೆಡಿಲಿ ಅವೈಲೇಬಲ್. ನೀವು ಜೀವಾಮೃತದಲ್ಲಿ ಕ್ರಿಯೆಯಿಂದ ಕ್ರಿಯೇಟ್ ಮಾಡ್ತೀವಿ, ಬಟ್ ಇದರಲ್ಲಿ ಕ್ಯಾನಲ್ಲೇ ಆಲ್ರೆಡಿ ಅವೈಲೇಬಲ್ ಇರುತ್ತೆ. ಇದನ್ನು ನೀರು ಜೊತೆ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಬರೆದಿರ್ತಾರೆ, 200 ಲೀಟ್ರು ನೀರಿಗೆ 1 ಲೀಟ್ರು can mix ಮಾಡಿ ನೀವು ಅದನ್ನು ಡೈರೆಕ್ಟ್ ಆವಾಗಲೇ ಬೇಕಾದರೆ ಗಿಡಗಳ ಬುಡಕ್ಕೆ ಒಂದೊಂದು ಲೀಟ್ರ್ ಲೆಕ್ಕದಲ್ಲಿ ಬಿಟ್ಟರೆ ನಡೆಯುತ್ತೆ. ಸೊ ನಾವು ಯೂಸ್ ಮಾಡ್ತಾಯಿದ್ವಿ 1.5 ವರ್ಷದಿಂದ ಆಲ್ಮೋಸ್ಟು, ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಆಮೇಲೆ ಸಾವಯವ ಕೃಷಿ ಮಾಡೋರಿಗೆ ಒಂದು ಒಳ್ಳೆ ಲೋ ಕಾಸ್ಟ್ ಪ್ರಾಡಕ್ಟು ಇಫ್ಕೋ ಕಡೆಯಿಂದ. ಇಫ್ಕೋ ಬಂದು ರೈತರಿಗೆ ಅಂತ ಇರೋಂಥ ಒಂದು ಆರ್ಗನೈಸೇಷನು. ಇವಾಗ ನೋಡಿ, ಇಫ್ಕೋದವ್ರು ಕೂಡ ತುಂಬ ಕೆಮಿಕಲ್ ಫರ್ಟಿಲೈಸರ್ ತಯಾರಿಸಿದವರು ಕೂಡ ಇವಾಗ ಸಾವಯವದ ಕಡೆಗೆ ಹೋಗ್ತಾ ಇದ್ದಾರೆ. ಅವರಲ್ಲಿ ಕೂಡ ತುಂಬ ಸಾವಯವ ಪ್ರಾಡಕ್ಟ್ಗಳಿದೆ.